ಸ್ಟಾರ್ಟ್.
ಮೈಸೂರಿನ ಎಲ್ಲ ಕಲಾಭಿಮಾನಿಗಳಿಗೆ ಎನ್ ವಿ ರಮೇಶ್ ಮಾಡುವ ನಮಸ್ಕಾರಗಳು. ತಮಗೆಲ್ಲ ಗೊತ್ತಿರೋ ಹಾಗೆ ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿ ಮೈಸೂರಿನಲ್ಲಿ ಹಿಂದಿನ ಪರಂಪರೆಯಲ್ಲಿ ರಂಗಭೂಮಿ ಹಾಗೂ ಚಲನಚಿತ್ರದ ಅನೇಕ ಕಲಾವಿದರು, ಸಾಹಿತಿಗಳು, ಸಂಗೀತಗಾರರು, ಗಾಯಕರು ಆಗಿ ಹೋಗಿದ್ದಾರೆ. ಇಂದಿನ ತಲೆಮಾರಿನವರಿಗೆ ಹಿಂದಿನ ತಲೆಮಾರಿನವರ ಸಾಧನೆಯ ಬಗ್ಗೆ ಏನೂ ಗೊತ್ತಿಲ್ಲ. ಈಗಿನ ಕಲಾವಿದರೇ ಅತ್ಯುತ್ತಮ ಕಲಾವಿದರು, ಈಗಿನ ಸಂಗೀತ ಗೀತ ರಚನೆಕಾರರು, ಗಾಯಕರೇ ಅತ್ಯುತ್ತಮ ಎಂದು ತಿಳಿದುಕೊಂಡಿದ್ದಾರೆ. ಮಾಧುರ್ಯಕ್ಕೆ, ಅರ್ಥಕ್ಕೆ ಹೆಸರಾದಂಥ ಚಿತ್ರಗೀತೆಗಳನ್ನು ಮುನ್ನೂರು ಚಿತ್ರಗಳಿಗೆ ಬರೆದವರು ಮೈಸೂರಿನ ಸೊರಟ್ ಅಶ್ವಥ್. ಎಪ್ಪತ್ತರಿಂದ ಎಂಬತ್ತು ಚಲನಚಿತ್ರಗಳಲ್ಲಿ ಅಭಿನಯಿಸಿ, ಹಾಗೆಯೇ ಶನಿಪ್ರಭಾವ ಮತ್ತು ಬಾಂಧವ್ಯ ಅನ್ನೋ ಎರಡು ಚಲನಚಿತ್ರಗಳ ನಿರ್ಮಾಪಕರಾಗಿ ಅನೇಕ ಚಿತ್ರಗಳಿಗೆ ಸಹಾಯಕ ನಿರ್ದೇಶನವನ್ನು ಮಾಡಿದ್ದಾರೆ. ಪುಟ್ಟಣ್ಣವರ ಪಡುವಾರಹಳ್ಳಿ ಪಾಂಡವರು ಚಿತ್ರಕ್ಕೆ ತೂಕಡಿಸಿ ತೂಕಡಿಸಿ ಅನ್ನುವಂಥ ಹಾಡನ್ನು ಬರೆದಿದ್ದಾರೆ. ಹಾಗೆ ಅನೇಕ ಚಲನಚಿತ್ರ ಗೀತೆಗಳು ಪ್ರಸಿದ್ಧವಾಗಿವೆ. ನಂದಾದೀಪದ ನಾಡೆಲ್ಲ ನಾಡೆ ನಂದ ದೀಪಾವಳಿ ಚಂದ ಅನ್ನೋ ಹಾಡಾಗಲಿ, ಅಥವಾ ನವಜೀವನದ ಕರೆಯೇ ಕೋಗಿಲೆ ಮಾಧವನ ಅನ್ನೋ ಹಾಡಾಗಲಿ, ಕಠಾರಿ ವೀರರ ತೋರೆಲೆ ನೀ ಪ್ರಿಯನ ಚಂಗು ಚಂಗೆಂದು ಹಾರುವ ಈ ಹಾಡುಗಳೆಲ್ಲ ಬಹಳ ಜನಪ್ರಿಯವಾಗಿದೆ. ರಣಧೀರ ಕಂಠೀರವ, ನಾಂದಿ, ಬಾಲನಾಗಮ್ಮ, ಹಾಗೆ ಧರ್ಮ ವಿಜಯ ಮುಂತಾದ ಚಲನಚಿತ್ರಗಳಲ್ಲಿ ರಾಜ್ಕುಮಾರ್ ಅವರೊಂದಿಗೆ, ರತ್ನಾಕರ್ ಅವರೊಂದಿಗೆ ಅಭಿನಯಿಸಿದ್ದಾರೆ. ಎಂ ವಿ ರಾಜಮ್ಮ ಅವರೊಂದಿಗೆ ತೆಲುಗು ಚಿತ್ರದಲ್ಲೂ ಅಭಿನಯಿಸಿದ್ದಾರೆ. ಮದ್ರಾಸಿನಲ್ಲೇ ಬಹಳ ಕಾಲ ನೆಲೆಸಿದ್ದವರು ವೃತ್ತಿ ರಂಗಭೂಮಿಯಲ್ಲಿ ಬಹಳ ದೊಡ್ಡ ಹೆಸರನ್ನು ಮಾಡಿದ್ದಾರೆ. ಅವರು ಹೇಗೆ ನಾಟಕ ರಂಗಕ್ಕೆ ಬಂದರು ಅಂದರೆ ಬಹಳ ವಿಚಿತ್ರವಾಗಿದೆ. ಮೈಸೂರಿನಲ್ಲಿ ಮೈಸೂರು ಮಹಾರಾಜರು ಸ್ಥಾಪಿಸಿರುವಂಥ ಸಂಸ್ಕೃತ ಪಾಠಶಾಲೆಯಲ್ಲಿ ಆಗ ಅಭ್ಯಾಸ ಮಾಡೋರಿಗೆ ಇಪ್ಪತ್ತೈದು ರೂಪಾಯಿ ಸ್ಕಾಲರ್ಶಿಪ್ ಬರ್ತಿತ್ತಂತೆ. ಮನೆಯಲ್ಲಿ ಅತ್ಯಂತ ಬಡತನ ಇದ್ದಿದ್ದರಿಂದ ಸಂಸ್ಕೃತ ಪಾಠಶಾಲೆಗೆ ಸೇರಿ ತಂದಂಥ ಇಪ್ಪತ್ತೈದು ರೂಪಾಯಲ್ಲಿ ಎಷ್ಟೋ ಪಲ್ಲ ಅಕ್ಕಿ ಮನೆಗೆ ಆಗ್ತಿತ್ತಂತೆ. ಅಂಥ ಬಡತನದಲ್ಲಿ ಇದ್ದರು ಅವರು. ಆವಾಗ ಒಬ್ಬರು ಸುಬ್ರಾಯರು ಅನ್ನೋರು ಒಂದು ಚಿಕ್ಕ ನಾಟಕ ಕಂಪನಿಯನ್ನು ಆರಂಭಿಸಿದ್ರು ಸ್ಥಳೀಯವಾಗಿ. ಅದರಲ್ಲಿ ದೇವಕಿ ಪಾತ್ರಕ್ಕೆ ಇವ್ರನ್ನ ಕರ್ಕೊಂಡು ಹೋದರು. ಮುಂದೆ ಇವರು ಹಾಗೆ ಓಡಿ ಹೋಗಿ ಗಂಗಾಧರ ರಾಯರ ಕಂಪನಿ, ಮೊಹಮ್ಮದ್ ಪೀರ್ ಸಾಹೇಬರ company, H L N Simha ಅವ್ರ ಜೊತೆ ಎಲ್ಲ ನಾಟಕ ಮಾಡಿದ್ದಾರೆ. ಸಂಸಾರ ನೌಕಾ ನಾಟಕದಲ್ಲಿ ಎಚ್ ಎಲ್ ಎನ್ ಸಿಂಹ ಅವರು ಬರೆದಿದ್ದು ಹತ್ತೊಂಬತ್ತು ನೂರ ಮೂವತ್ತೇಳರಲ್ಲಿ. ಅದರಲ್ಲಿ ಮೊಹಮ್ಮದ್ ಪೀರ್ ಸಾಹೇಬರು ಸುಂದರ ಆದರೆ ಇವರು ಮಾಧು ಪಾತ್ರದಲ್ಲಿ ಒಟ್ಟೊಟ್ಟಿಗೆ ಒಂದು ಡಜನ್ ಕಿತ್ತಳೆ ಹಣ್ಣು, ಬಾಳೆಹಣ್ಣನ್ನು ನುಂಗುತ್ತಾ ಇದ್ದಂಥ ದೃಶ್ಯ ಜನರಿಗೆ ಬಹಳ ರೋಮಾಂಚನವನ್ನು ಮಾಡಿತ್ತು. ಹಾಗೆ ಇವರು ಪೀರ್ ಸಾಹೇಬರ ಜೊತೆಗೆ ಸೋರಟ್ ಅನ್ನುವಂಥ ಪಾತ್ರವನ್ನು ಪ್ರೇಮಲೀಲಾ ನಾಟಕದಲ್ಲಿ ಮಾಡಿದ್ರಿಂದ ನೂರು ಪ್ರದರ್ಶನಗಳಾಯಿತು. ಒಬ್ಬ ಅಭಿಮಾನಿ ಹೇಳಿದ್ರಂತೆ, ಪ್ರತಿ ಶೋದಲ್ಲಿ ನೀವು ಹೊಸ ಹೊಸ ಸಂಭಾಷಣೆ ಹೇಳಬೇಕು ಅಂತ. ಹಾಗೆ ಸಂಭಾಷಣೆ ಹೇಳ್ತಿದ್ದವರು. ಪುಟ್ಟಣ್ಣ ಅವರ ರಂಗನಾಯಕಿ ಮತ್ತು ಧರ್ಮಸೆರೆ ನಾಟಕಕ್ಕೆ ತಿಂಗಳಾನುಗಟ್ಟಲೆ ಕೂತು ಸ್ಕ್ರಿಪ್ಟ್ ಬರೆದರೂ ಸಹ ಅಂತಿಮವಾಗಿ ಇವ್ರ ಹೆಸರು ಬರಲಿಲ್ಲ. ಆದರೆ ಕನ್ನಡ ಚಿತ್ರರಂಗದಲ್ಲಿ ತಮಿಳುನಾಡಿನಲ್ಲಿ ಹೆಸರು ಮಾಡಿದರು. ತಮಿಳುನಾಡಲ್ಲಿ ಹೋಗಿ ಕನ್ನಡ ನಾಟಕವನ್ನು ಆಡಿದ್ದಾರೆ. ಇಂಥ ಸೊರಟ್ ಅಶ್ವತ್ಥ್ ಅವರು ಮುನ್ನೂರು ಚಿತ್ರಗೀತೆಗಳನ್ನು ಬರೆದಿದ್ದಾರೆ. ಅವರ ಸಂಸ್ಮರಣೆಯಲ್ಲಿ ಮೈಸೂರಿನ ಅಭಿರುಚಿ ಬಳಗ, ಎನ್ ವಿ ರಮೇಶ್ ಕಲಾ ಬಳಗ, ಆಸಕ್ತಿ ಪ್ರಕಾಶನ, ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ತಿನ ಮೈಸೂರು ವಿಭಾಗ ಇವರ ಜೊತೆಗೆ ಗಾನ ಸಿರಿ ಅಂತ ಏನು ಸಂಸ್ಥೆ ಇದೆ ಮೈಸೂರಿನಲ್ಲಿ, ಈ ಸಂಸ್ಥೆಯ
ಒಂದು ನಿಮಿಷ, ಒಂದು ನಿಮಿಷ, ಸ್ಟಾಪ್ ಮಾಡ್ಕೊಳ್ಳಿ ಸರ್. ಕಟ್ ಮಾಡಿ, ಕಟ್ ಮಾಡಿ ಸರ್, ಕಟ್ ಮಾಡಿ.